ನಮಸ್ಕಾರ. ಇವತ್ತು ನಾವು ಒಂದು ವಿಶೇಷವಾದ ಸಾಂಪ್ರದಾಯಿಕ ಆಚರಣೆಯ ಒಳಹೊಕ್ಕು ನೋಡೋಣ. ಶ್ರೀ ವಿಜಯೇಂದ್ರ ರಾಮನಾಥ ಭಟ್ರ ಸಂಧ್ಯಾವಂದನೆಯ ಅಂತರಂಗ ಲೇಖನದ ಆಧಾರದ ಮೇಲೆ ಗಾಯತ್ರಿ ಜಪಕ್ಕೆ ಸಂಬಂಧಪಟ್ಟ ಜಪಾಂಗ ಪ್ರಾಣಾಯಾಮದ ಬಗ್ಗೆ ಮಾತಾಡೋಣ.
ಹೌದು, ಇದು ಬಹಳ ಮುಖ್ಯವಾದ ವಿಷಯ.
ಇದನ್ನ ಬರೀ ಹೇಗೆ ಮಾಡೋದು ಅಂತಲ್ಲ, ಮುಖ್ಯವಾಗಿ ಯಾಕೆ ಮಾಡಬೇಕು, ಅದರ ಆಳವಾದ ಅರ್ಥವೇನು ಅಂತ ತಿಳಿಯೋದು ನಮ್ಮ ಇವತ್ತಿನ ಪ್ರಯತ್ನ.
ಖಂಡಿತ. ಸಂಧ್ಯಾವಂದನೆ ಅನ್ನೋದು ನಿತ್ಯ ಕರ್ಮಗಳಲ್ಲಿ ಒಂದು ಮೂಲಭೂತ ಆಚರಣೆ ಅಲ್ವಾ? ಅದರಲ್ಲಿ ಗಾಯತ್ರಿ ಜಪವೇ ಕೇಂದ್ರ ಬಿಂದು ಇದ್ದಾಗೆ.
ಹೌದು.
ನಾವು ಮಾತಾಡ್ತಿರೋ ಈ ಜಪಾಂಗ ಪ್ರಾಣಾಯಾಮ ಇದೆಯಲ್ಲ, ಇದು ಗಾಯತ್ರಿ ಜಪಕ್ಕೆ ಮೊದಲು ಮಾಡುವಂಥದ್ದು, ಅದರ ಒಂದು ಭಾಗವೇ ಇದು.
ಸರಿ.
ಈ ಲೇಖನ ಇದರ ಅಂತರಂಗ ಅಂದ್ರೆ ಒಳಗಿನ ಅರ್ಥವನ್ನ ಚೆನ್ನಾಗಿ ಬಿಡಿಸಿ ಹೇಳುತ್ತೆ.
ಸರಿ, ಹಾಗಾದ್ರೆ ಮೊದಲ ಪ್ರಶ್ನೆ, ಗಾಯತ್ರಿ ಜಪ ಶುರು ಮಾಡೋಕೆ ಮೊದಲು ಯಾಕೆ ಈ ಪ್ರಾಣಾಯಾಮ ಮಾಡಬೇಕು? ಅಂದ್ರೆ ಜಪಾಂಗ ಪ್ರಾಣಾಯಾಮದ ಉದ್ದೇಶವೇನು?
ಲೇಖನದಲ್ಲಿ ಹೇಳೋ ಪ್ರಕಾರ ಹಲವಾರು ಉದ್ದೇಶಗಳಿವೆ. ಒಂದು, ನಮ್ಮೊಳಗಿನ ದೋಷಗಳ ನಿವಾರಣೆ, ಅಂದ್ರೆ ಶುದ್ಧೀಕರಣ.
ಓಕೆ, ಶುದ್ಧೀಕರಣ.
ಇನ್ನೊಂದು, ನಮ್ಮ ಮನಸ್ಸು ಚಂಚಲವಾಗಿರುತ್ತಲ್ಲ, ಅದನ್ನ ಒಂದು ಸ್ಥಿತಿಗೆ ತರೋದು, ಸ್ಥಿರಗೊಳಿಸೋದು.
ಮನಸ್ಸಿನ ಸ್ಥಿರತೆ.
ಮೂರನೇದಾಗಿ, ಮುಂದೆ ನಾವು ಜಪಿಸೋ ಮಂತ್ರದ ಶಕ್ತಿಯನ್ನ ಸ್ವೀಕರಿಸೋಕೆ ನಮ್ಮ ದೇಹ ಮನಸ್ಸನ್ನ ರೆಡಿ ಮಾಡ್ಕೊಳ್ಳೋದು.
ತಯಾರಿ ಮಾಡಿಕೊಳ್ಳೋದು.
ಹೌದು. ಎಲ್ಲಕ್ಕಿಂತ ಮುಖ್ಯವಾಗಿ ಗಾಯತ್ರಿ ಜಪ ಮಾಡೋಕೆ ಒಂದು ಅರ್ಹತೆಯನ್ನ, ಯೋಗ್ಯತೆಯನ್ನ ಪಡ್ಕೊಳ್ಳೋದು.
ಓ, ಅಂದ್ರೆ ಇದು ಬರೀ ದೈಹಿಕ ಕ್ರಿಯೆ ಅಲ್ಲ, ಮಾನಸಿಕ ಸಿದ್ಧತೆಯೂ ಹೌದು.
ಖಂಡಿತವಾಗಿಯೂ.
ಇಲ್ಲಿ ಇನ್ನೊಂದು ಮುಖ್ಯ ವಿಷಯ ಇದೆ ಅಲ್ವಾ, ಲೇಖನದಲ್ಲಿ ಅನುಸಂಧಾನದ ಬಗ್ಗೆ ಒತ್ತು ಕೊಡ್ತಾರಲ್ಲ.
ಅದೇ ಅದೇ.
ಅಂದ್ರೆ ಕ್ರಿಯೆಯ ಹಿಂದಿನ ಅರ್ಥ ತಿಳಿದು ಚಿಂತನೆ ಮಾಡೋದು ಎಷ್ಟು ಮುಖ್ಯ ಅಂತ.
ಅದೇ ಅದೇ, ಅದು ಬಹಳ ಮುಖ್ಯ. ಲೇಖನ ಒಂದು ಕಡೆ ಹೇಳುತ್ತೆ, ಅನರ್ಥಜ್ಞೋ ಮಂತ್ರೈರ್ನ ಫಲಮಶ್ನುತೇ ಅಂತ.
ಹೌದು, ಗಮನಿಸಿದೆ.
ಅಂದ್ರೆ ಅರ್ಥ ತಿಳಿದೇ ಮಂತ್ರ ಹೇಳಿದ್ರೆ ಪೂರ್ಣ ಫಲ ಸಿಗಲ್ಲ ಅಂತ. ಹಾಗಾಗಿ ಈ ಪ್ರಾಣಾಯಾಮ ಕೇವಲ ಉಸಿರಾಟದ ನಿಯಂತ್ರಣ ಅಲ್ಲ. ಇದರಲ್ಲಿ ಒಂದು ನಿರ್ದಿಷ್ಟ ಮಂತ್ರ ಇದೆ, ಮತ್ತೆ ಅದರ ಅರ್ಥವನ್ನ ಆಳವಾಗಿ ಚಿಂತನೆ ಮಾಡಬೇಕು. ಇದೇ ಅನುಸಂಧಾನ.
ಇದು ಒಂದು ರೀತಿ ಉಸಿರಾಟದ ಜೊತೆಗಿನ ಮಾನಸಿಕ ಯಜ್ಞ ಇದ್ದಾಗೆನಾ?
ಹೌದು, ಹಾಗೆ ಹೇಳ್ಬೋದು.
ಇದಕ್ಕೆ ಬಳಸೋ ಮಂತ್ರ ದಶಪ್ರಣವ ಗಾಯತ್ರಿ ಮಂತ್ರ ಅಂತ ಲೇಖನದಲ್ಲಿ ಇದೆ. ಅದನ್ನ ಮತ್ತೆ ಮೂರು ಭಾಗಗಳಾಗಿ ವಿಂಗಡಿಸ್ತಾರೆ: ವ್ಯಾಹೃತಿಗಳು, ಗಾಯತ್ರಿ ಮಂತ್ರ ಮತ್ತೆ ಗಾಯತ್ರಿ ಶಿರಸ್ಸು.
ಹೌದು.
ಪ್ರಾಣಾಯಾಮ ಮಾಡುವಾಗ ಈ ಮೂರೂ ಭಾಗಗಳನ್ನ ಒಟ್ಟಿಗೆ ಸೇರಿಸಿ ಹೇಳೋದ್ರ ಹಿಂದಿನ ತತ್ವವೇನು?
ಇಲ್ಲಿ ನೋಡಿ, ಆ ಅನುಸಂಧಾನದ ನಿಜವಾದ ಆಳ ಗೊತ್ತಾಗೋದು. ಪ್ರಾಣಾಯಾಮ ಮಾಡುವಾಗ ನಾವು ಏನ್ ಚಿಂತನೆ ಮಾಡ್ತೀವಲ್ಲ, ಅದು ವ್ಯಕ್ತಿಯನ್ನ, ಅಂದ್ರೆ ಪಿಂಡಾಂಡವನ್ನ, ನಮ್ಮ ಒಳಗಿನ ಸೂಕ್ಷ್ಮ ಅಸ್ತಿತ್ವವನ್ನ ಬ್ರಹ್ಮಾಂಡದ ಜೊತೆ, ಅಂದ್ರೆ ಈ ಇಡೀ ವಿಶ್ವದ ಜೊತೆ ಜೋಡಿಸುತ್ತೆ.
ಓ, ಹೇಗೆ?
ನೋಡಿ, ವ್ಯಾಹೃತಿಗಳನ್ನ ಭೂ, ಭುವಃ ಇತ್ಯಾದಿ ಚಿಂತಿಸುವಾಗ ನಾವು 7 ಲೋಕಗಳನ್ನ, ಅವುಗಳಲ್ಲಿರೋ ಭಗವಂತನ ಚೈತನ್ಯವನ್ನ ಮನಸ್ಸಿಗೆ ತರ್ತೀವಿ.
ಆ ಲೋಕಗಳ ಚಿಂತನೆ.
ಹೌದು. ಆಮೇಲೆ ಗಾಯತ್ರಿ ಮಂತ್ರವನ್ನ ತತ್ಸವಿತುರ್ವರೇಣ್ಯಂ ಚಿಂತಿಸುವಾಗ ಭಗವಂತನ ಸೃಷ್ಟಿಶಕ್ತಿ, ತೇಜಸ್ಸು, ಪೂಜನೀಯತೆ, ನಮ್ಮ ಬುದ್ಧಿಯನ್ನ ಪ್ರೇರಿಸೋ ಗುಣ ಇವನ್ನೆಲ್ಲ ನೆನಪಿಸ್ಕೊಳ್ತೀವಿ.
ಸರಿ.
ಕೊನೆಗೆ ಗಾಯತ್ರಿ ಶಿರಸ್ಸನ್ನ ಆಪೋ ಜ್ಯೋತಿ ರಸೋಮೃತಂ ಚಿಂತಿಸುವಾಗ ಭಗವಂತ ಎಲ್ಲೆಲ್ಲೂ ಇದ್ದಾನೆ, ಸರ್ವವ್ಯಾಪಿ, ಅವನು ಜ್ಯೋತಿರ್ಮಯ, ಸಾರಭೂತ, ಅಮರ, ಪರಬ್ರಹ್ಮ ಸ್ವರೂಪಿ ಅನ್ನೋದನ್ನ ಧ್ಯಾನ ಮಾಡ್ತೀವಿ.
ಅಬ್ಬಾ, ಅಂದ್ರೆ ಪ್ರತಿಯೊಂದು ಉಸಿರಿನ ಜೊತೆ ಕೇವಲ ಗಾಳಿಯಲ್ಲ, ಇಡೀ ವಿಶ್ವದ ಚೈತನ್ಯವನ್ನ, ಭಗವಂತನ ಸ್ವರೂಪವನ್ನೇ ಮನಸ್ಸಲ್ಲಿ ತುಂಬಿಕೊಳ್ಳೋ ಪ್ರಯತ್ನ ಇದು.
ಖಂಡಿತವಾಗಿಯೂ. ಇದರ ಮುಖ್ಯ ಗುರಿ ಏನು ಅಂದ್ರೆ ನಮ್ಮ ಆಂತರಿಕ ಶುದ್ಧೀಕರಣ ಆಗ್ಬೇಕು, ಮತ್ತೆ ಗಾಯತ್ರಿ ಜಪದಿಂದ ಸಿಗುವ ದೈವಿ ಅನುಗ್ರಹಕ್ಕೆ ನಾವು ಅರ್ಹರಾಗ್ಬೇಕು.
ಸರಿ.
ಈ ಅನುಸಂಧಾನ ಇದೆಯಲ್ಲ, ಇದು ನಮ್ಮನ್ನ ಆ ಮಂತ್ರದಲ್ಲಿರೋ ವಿಶ್ವಶಕ್ತಿಗಳ ಜೊತೆ ಒಂದ್ ರೀತಿಯಲ್ಲಿ ಹೊಂದಾಣಿಕೆ ಮಾಡತ್ತೆ.
ಲೇಖನದಲ್ಲಿ ಪ್ರಾಣಾಯಾಮದ ಪ್ರಕ್ರಿಯೆ ಬಗ್ಗೆನೂ ಹೇಳಿದ್ದಾರೆ. ರೇಚಕ, ಪೂರಕ, ಕುಂಭಕ ಅಂತ.
ಹೌದು, ಉಸಿರು ಬಿಡೋದು, ತಗೊಳ್ಳೋದು, ಹಿಡಿದಿಡೋದು.
ಮತ್ತೆ ಅದರ ಆದರ್ಶ ಅನುಪಾತ 16, 64, 32 ಮಾತ್ರೆಗಳು ಅಂತನೂ ಇದೆ. ಈ ಸಂಖ್ಯೆಗಳಿಗೇನಾದ್ರೂ ವಿಶೇಷತೆ ಇದೆಯಾ?
ಹೌದು, ಲೇಖನ ಸೂಚಿಸೋ ಹಾಗೆ ಆ ಅನುಪಾತಕ್ಕೂ ಮಂತ್ರದ ಅಕ್ಷರಗಳ ಸಂಖ್ಯೆಗೋ ಅಥವಾ ಅದರ ಉಚ್ಚಾರಣೆಯ ಕಾಲಕ್ಕೂ ಸಂಬಂಧ ಇರಬಹುದು.
ಓ, ಹಾಗೆ.
ಅಂದ್ರೆ ಉಸಿರಾಟದ ಲಯ ಮತ್ತು ಮಂತ್ರದ ಶಬ್ದಶಕ್ತಿ ಮಧ್ಯೆ ಒಂದು ಗಣಿತೀಯ ಹೊಂದಾಣಿಕೆ ಇರೋ ಕಲ್ಪನೆ.
ಇದರಲ್ಲಿ ಪರಿಣಿತಿ ಬೇಕು, ಅಂದ್ರೆ ನಿರಂತರ ಅಭ್ಯಾಸ ಬೇಕು ಅಂತಾನೂ ಹೇಳಿದ್ದಾರೆ.
ಖಂಡಿತ, ನಿರಂತರ ಅಭ್ಯಾಸ ಬಹಳ ಮುಖ್ಯ. ಅಷ್ಟೇ ಅಲ್ಲ, ಆಳವಾದ ಅಭ್ಯಾಸದಿಂದ ಒಳಗಿನ ಶಕ್ತಿಯ ಹರಿವು, ಅಂದ್ರೆ ಲೇಖನದಲ್ಲಿ ಹೇಳೋ ಸುಷುಮ್ನ ನಾಡಿ, ಕುಂಡಲಿನಿ ಶಕ್ತಿ ಜಾಗೃತಿ ಇಂತಹ ಸಾಧ್ಯತೆಗಳೂ ಇವೆ ಅಂತ ಪ್ರಸ್ತಾಪ ಮಾಡಿದ್ದಾರೆ.
ಮನಸ್ಸಿನ ಶುದ್ಧೀಕರಣದ ಬಗ್ಗೆ ಒತ್ತು ಇದೆಯಲ್ವೇ?
ಹೌದು, ಖಂಡಿತ. ಅಮೃತಬಿಂದು ಉಪನಿಷತ್ತಿನ ಶ್ಲೋಕವನ್ನೇ ಉಲ್ಲೇಖಿಸಿದ್ದಾರೆ ನೋಡಿ, ಮನೋಹಿ ದ್ವಿವಿಧಂ ಪ್ರೋಕ್ತಂ ಅಂತ.
ಹೌದು.
ಮನಸ್ಸಲ್ಲಿ ಶುದ್ಧ ಅಶುದ್ಧ ಅಂತ ಎರಡೂ ವಿಧ. ಆಸೆಗಳಿಂದ ತುಂಬಿದ್ರೆ ಅಶುದ್ಧ, ಅವುಗಳಿಂದ ಮುಕ್ತವಾದ್ರೆ ಶುದ್ಧ. ಪ್ರಾಣಾಯಾಮವು ಈ ಅಶುದ್ಧ ಮನಸ್ಸನ್ನ ಶುದ್ಧ ಸ್ಥಿತಿಗೆ ತಾರೋಕೆ ಒಂದು ಪ್ರಬಲ ಸಾಧನ ಅಂತ ಹೇಳ್ತಾರೆ.
ಸರಿ.
ಅದಕ್ಕೆ ಪೂರಕವಾಗಿ ಭಾಗವತದಲ್ಲಿ ಶ್ರೀಕೃಷ್ಣ ಹೇಳಿದ ಮಾತನ್ನು ನೆನಪಿಸಿದ್ದಾರೆ, ಪ್ರಾಣಾಯಾಮ ಪರಂಬಲಂ ಅಂತ.
ಪ್ರಾಣಾಯಾಮವೇ ಪರಮಶಕ್ತಿ ಅಂತ.
ಹೌದು, ಶ್ರೇಷ್ಠವಾದ ಶಕ್ತಿ ಅಥವಾ ಬಲ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಜಪಾಂಗ ಪ್ರಾಣಾಯಾಮ ಬರೀ ಉಸಿರಾಟದ ವ್ಯಾಯಾಮ ಅಲ್ಲವೇ ಅಲ್ಲ.
ಮಂತ್ರ ಮತ್ತೆ ಅತ್ಯಂತ ಮುಖ್ಯವಾಗಿ ಆಳವಾದ ಅರ್ಥಚಿಂತನೆ, ಅಂದ್ರೆ ಅನುಸಂಧಾನ, ಇವುಗಳ ಒಂದು ಸಂಯೋಗ.
ನಿಖರವಾಗಿ.
ಇದು ನಮ್ಮನ್ನ ದೈವಿಕತೆಯ ಜೊತೆ ಸಂಪರ್ಕಿಸಿ ಗಾಯತ್ರಿ ಜಪ ಅನ್ನೋ ಮುಖ್ಯ ಕ್ರಿಯೆಗೆ ನಮ್ಮನ್ನ ಸಿದ್ಧಗೊಳಿಸೋ ಒಂದು ಗಹನವಾದ ಪ್ರಕ್ರಿಯೆ.
ಹೌದು.
ಇಲ್ಲೇ ನಾವು ಗಮನಿಸಲೇಬೇಕಾದ ಮುಖ್ಯ ಅಂಶ ಅಂದ್ರೆ ಆ ಅನುಸಂಧಾನದ ಮಹತ್ವ.
ನಿಜ.
ಅರ್ಥ ತಿಳಿದು ಚಿಂತನೆ ಮಾಡ್ತಾ ಅಭ್ಯಾಸ ಮಾಡಿದ್ರೆ ಅದು ಕೇವಲ ಹೊರಗಿನ ಕ್ರಿಯೆ, ಅಂದ್ರೆ ಕರ್ಮಕಾಂಡವನ್ನ ಮೀರಿ ಹೆಚ್ಚಿನ ಫಲ ಕೊಡುತ್ತೆ ಅಂತ ಲೇಖನ ಮತ್ತೆ ಮತ್ತೆ ಒತ್ತಿ ಹೇಳುತ್ತೆ.
ಹೌದು, ಇದು ನಿಜಕ್ಕೂ ನಮ್ಮಲ್ಲಿ ಒಂದು ಆಲೋಚನೆಯನ್ನ ಹುಟ್ಟುಹಾಕುತ್ತೆ.
ಲೇಖನದಲ್ಲಿ ಹೇಳ್ದ ಹಾಗೆ ಪ್ರಾಣಾಯಾಮದ ಮೂಲಕ ನಮ್ಮ ವೈಯಕ್ತಿಕ ಅಸ್ತಿತ್ವವನ್ನ ಪಿಂಡಾಂಡ, ಈ ವಿಶಾಲ ವಿಶ್ವದ ಜೊತೆ ಬ್ರಹ್ಮಾಂಡ ಜೋಡಿಸೋ ಚಿಂತನೆ ಇದೆಯಲ್ಲ.
ಹೌದು, ಈ ನಿರ್ದಿಷ್ಟ ಆಚರಣೆಯನ್ನ ಬಿಟ್ಟು ಸಾಮಾನ್ಯವಾಗಿ ಯೋಚಿಸಿದ್ರೂ ನಮ್ಮ ಉಸಿರಾಟವನ್ನ ಪ್ರಜ್ಞಾಪೂರ್ವಕವಾಗಿ ಈ ವಿಶಾಲವಾದ ಅಸ್ತಿತ್ವದ ಕಲ್ಪನೆಗಳ ಜೊತೆ ಜೋಡಿಸಿಕೊಳ್ಳೋ ಪ್ರಯತ್ನ ಮಾಡಿದ್ರೆ ಅದು ನಮ್ಮ ದೈನಂದಿನ ಜೀವನದಲ್ಲಿ ನಮ್ಮ ಸ್ಥಾನದ ಬಗ್ಗೆ, ನಮ್ಮ ಇರುವಿಕೆಯ ಬಗ್ಗೆ ನಮ್ಗಿರೋ ಭಾವನೆಯ ಮೇಲೆ ಹೇಗೆ ಪರಿಣಾಮ ಬೀರುವುದು? ಇದೊಂದು ಆಲೋಚಿಸಬೇಕಾದ ವಿಷಯ ಅಲ್ವೇ?
ಖಂಡಿತವಾಗಿಯೂ ಇದು ಎಲ್ಲರೂ ಯೋಚಿಸಬೇಕಾದ ಒಂದು ಆಳವಾದ ಪ್ರಶ್ನೆ.